ಫ್ರೆಂಡ್ಸ್, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ರೋಡಲ್ಲಿ ಹೋಯ್ತಾ ಕಿರ್ಚಾಡ ಅವೆಲ್ಲ ಬೇಡ, ಬಿಟ್ಬಿಡಿ. ಅಭಿಮಾನಿಗಳೇನ್ ಕಮ್ಮಿ ಇಲ್ಲ. ನಾವು ಕಲ್ಲೆದ್ ನಿಂತ್ರೆ ನಿಮ್ ನಿಮ್ ಮನೆ ಗ್ಲಾಸ್ಗಳು ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ರಾಜಕೀಯ ರಾಜಕೀಯ ತರ ನಡೆಸಿ. ಎಲೆಕ್ಷನ್ ಏನ್ ನಡೀತಾ ಇರೋದು ಮಂಡ್ಯದಲ್ಲಿ. ಅವ್ರು ಗೆಲ್ತಾರೋ ಸೋಲ್ತಾರೋ ನೆಕ್ಸ್ಟ್ ನಾವು ಗೆಲ್ಸೇ ಗೆಲ್ಲಿಸ್ತೀವಿ. ನಿಮ್ ಕೈಲಿ ತಾಕತ್ತಿದ್ರೆ ನೀವು ಗೆಲ್ಲಿ, ನಮ್ ಕೈಲಿದ್ರೆ ನಾವು ಗೆಲ್ತೀವಿ. ಒಳ್ಳೇದ್ ಯಾರು ಮಾಡೋರೆ ಅಂತ ಮಂಡ್ಯ ಜನಕ್ಕೆ ಎಲ್ಲಾರ್ಗೂ ಗೊತ್ತು. ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತಾರೆ. ಇನ್ನೊಂದ್ ಕಲ್ಲು ಗಿಲ್ಲೋಡಿ ಅದೆಲ್ಲ ದಯವಿಟ್ಟು ಬಿಟ್ಬಿಡಿ. ಏಡಿತನ ನಿಮ್ಗೆ ಯಾಕೆ ಸರ್?
ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಮಾಹಿತಿ ಇತ್ತ ಅಂತ?
ತುಂಬಾ ನೋವಾಗಿದೆ ಸರ್, ತುಂಬಾ ನೋವಾಗಿದೆ ಸರ್. ಒಂದೇ ಒಂದು ನಾವು ಕಾರಣ ತಡ್ಕೊಂಡಿರೋದು ನಮ್ ಬಾಸ್ಗೋಸ್ಕರ. ನಮ್ ಬಾಸ್ ಅವತ್ತು ಹೇಳಿದಾರೆ, ಯಾವತ್ತೂ ನಾ ತಲೆ ಕೆಡ್ಸ್ಕೊಳ್ಳಲ್ಲ, ಏನು ಮಾಡಲ್ಲ, ಎಲ್ಲ ಒಳ್ಳೇದಾಗ್ಲಿ ಅಂತ. ಅದೊಂದು ನಾವು ಕಾಯ್ತಾ ಇದೀವಿ. ಅವ್ರೇನಾದ್ರೂ ಒಂದ್ ನಿಮಿಷ ನಮ್ನ ಸುಮ್ನೆ ಬಿಟ್ಬಿಟ್ರೆ ಇವ್ರಿಗೆ ನಾವು ತೋರಿಸ್ತೀವಿ ನಾವೇನ್ ಅಭಿಮಾನಿಗಳು ಎಲ್ಲಿದೀವಿ ಅಂತ. ಎಲ್ಲಾ ಕಡೆ ಅಭಿಮಾನಿಗಳು ಇದೀವಿ ಸರ್. ಇವ್ರು ರಾಜಕೀಯ ಒಂದೇ ಕಡೆ ನಡ್ಸ್ಬೋದು, ನಾವು ಹಂಗಲ್ಲ, ಇಡೀ ಕರ್ನಾಟಕ ಇದೀವಿ. ನಾವೆಲ್ಲ ಒಗ್ಗೂಡಿದ್ರೆ ಅದೇನಾಗುತ್ತೆ ಅಂತ ಅವ್ರಿಗೆ ಯೋಚನೆ ಮಾಡ್ಬೇಕಷ್ಟೇ. ಅದನ್ನ ಮಾತ್ರ ಹೇಳ್ತೀವಿ, ದಯವಿಟ್ಟು ಬೇಡ ಕಲ್ಲೊಡೆಯೋದಲ್ಲ ಎಂತಕ್ಕೆ ಸರ್? ಎಲೆಕ್ಷನ್ ಎಲೆಕ್ಷನ್ ರೀತಿ ನಡೆಸಿ ಅಂತ ಅಷ್ಟು ಮಾತ್ರ ನಾವು ಕೇಳ್ಕೊತೀವಿ ಅಷ್ಟೇ.
ಯಾರೋ ಕಿಡಿಗೇಡಿಗಳು darshan ಅವರ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ darshan ಅಭಿಮಾನಿಗಳು ಸಾಕಷ್ಟು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು darshan ಅಭಿಮಾನಿಗಳ ಆಕ್ರೋಶ. ಇನ್ನು ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.